ಹಾಂ ಹೇಳಿ.
ನಿನ್ನೆ ಸಭೆ ಆಗಿದೆ ಎ I C C ಮಟ್ಟದಲ್ಲಿ, ಏನೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸರ್ ಸಚಿವರುಗಳಿಗೆ?
ನೋಡಿ, ಕರ್ನಾಟಕ, ತಮಿಳುನಾಡು, ತೆಲಂಗಾಣ ಮತ್ತು ಕೇರಳದ ಎಲ್ಲ ಪಾರ್ಲಿಮೆಂಟ್ರಿ ಕೋಆರ್ಡಿನೇಟರ್ಸ್ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ನಲ್ಲಿ ಭಾಳಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಯಾವ ರೀತಿ ನಾವು ಚುನಾವಣೆಯನ್ನು ಎದುರಿಸಬೇಕು ಮತ್ತು ಯಾವ ರೀತಿ ನಾವು ನಮ್ಮ ವಾರ್ ರೂಮ್ ಜೊತೆ ಸಂಪರ್ಕದಲ್ಲಿರಬೇಕು, ಎಲ್ಲ ಡಿಟೇಲ್ಡಾಗಿ ಒಂದು ಒಂದು ಪ್ರೊಫಾರ್ಮಾದಲ್ಲಿ ಯಾವ್ಯಾವ ರೀತಿಯಿಂದ ನಾವು ಅಲ್ಲಲ್ಲಿ ಸಂಘಟನೆಗಳನ್ನು ಮಾಡಬೇಕು ಅನ್ನೋದನ್ನು ತಿಳಿಸಿದ್ದಾರೆ. ಆ ಪ್ರಕಾರವಾಗಿ ಎಲ್ಲರೂ ಕೂಡ ಮಾಡ್ತೇವೆ.
ಸಚಿವರ ಸ್ಪರ್ಧೆ ವಿಚಾರ ಏನಾದರೂ ಚರ್ಚೆಗೆ ಬಂತ ಸರ್?
ನೋಡಿ, ಅದು ಸ್ಪರ್ಧೆ ವಿಚಾರ ಏನು ಬಂದಿಲ್ಲ, ಅದು ಮಾತಾಡೋಕೆ ಹೋಗಿಲ್ಲ, ಆ ವಿಚಾರ ಪ್ರಸ್ತಾಪ ಆಗಿಲ್ಲ.
ಸರ್, ಲೋಕಸಭೆ ಗೆಲ್ಲಿಲ್ಲ ಅಂತಂದು ಹೇಳಿದ್ರೆ ಸಚಿವರ ತಲೆದಂಡ ಅನ್ನುವಂಥದ್ದು ಹೈಕಮಾಂಡ್ ಏನಾದರೂ ವಾರ್ನ್ ಮಾಡಿದೆ ಸರ್?
ಅಂಥದ್ದು ಯಾವುದೂ ಕೂಡ ಇಲ್ಲ. ಲೋಕಸಭಾ ಗೆಲ್ಲಬೇಕು ಅಂಥೇಳಿ ಸಕಾರಾತ್ಮಕವಾಗಿ ನಾವು ಇಪ್ಪತ್ತು ಸೀಟ್ಗಳನ್ನ ನಾವು ಗೆಲ್ಲಬೇಕು. ಗೆದ್ದರೆ ನಾವು ಇಲ್ಲಿ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಕ್ಕೆ, ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ. ಒಟ್ಟಾರೆ ದಕ್ಷಿಣ ಭಾರತದಿಂದ ನಾವು ಹೆಚ್ಚಿನ ಸೀಟನ್ನು ಇವತ್ತಿನ ದಿವಸ ಪಕ್ಷ ಅಪೇಕ್ಷಿಸ್ತದೆ. ಕರ್ನಾಟಕ, ತೆಲಂಗಾಣ ಮತ್ತು ಅಲ್ಲಿ ಡಿ ಎಮ್ ಕೆ ಮತ್ತು ಕಾಂಗ್ರೆಸ್ ಅಲಯನ್ಸ್ ತಮಿಳುನಾಡು ಹಾಗೂ ಕೇರಳದಲ್ಲಿ. ಕೇರಳದಲ್ಲಂತೂ ಬಹುತೇಕ last time one one sided sweep ಆಗಿತ್ತು. ಈ ವಿಚಾರಗಳನ್ನೆಲ್ಲ ತಿಳಿಸಿದ್ದಾರೆ.
ಇನ್ನು
ಚುನಾವಣೆನ ಸೀರಿಯಸ್ ಆಗಿ ತೆಗೆದುಕೊಳ್ಳಿ ತೆಗೆದುಕೊಳ್ಳಿ ಅಂದ್ರೆ ಪರಿಣಾಮ ಎದುರಿಸಿ ಅನ್ನುವಂಥ ಸೂಚನೆ ಬಂದಿದೆ.
ಹೌದು ಹೌದು, ಅಂಥದ್ದು ಯಾವುದೂ ಕೂಡ ಇಲ್ಲ. ಚುನಾವಣೆಯನ್ನು ಸೀರೆ ಪರಿಣಾಮ ಎದುರಿಸಿ ಎದುರಿಸಿ ಇದೆಲ್ಲ ನಿಮ್ಮದಿದು. ಚುನಾವಣೆಯನ್ನು ಗಂಭೀರವಾಗಿ ತೆಗೆದುಕೊಳ್ಳಿ, ಎಲ್ಲ ರೀತಿ ಸಂಘಟನೆ ಮಾಡಿ. ಇವತ್ತು ನಾವು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಆ ಗ್ಯಾರಂಟಿ ಸರಿಯಾಗಿ ಜನರಿಗೆ ತಲುಪಿದೇ ಇಲ್ಲ, ಅದು ಸರಿಯಾಗಿ ಪ್ರಚಾರ ಆಗ್ತಾ ಇದೆ ಅಲ್ಲೋ, ಇದೆಲ್ಲವೂ ಕೂಡ ಚರ್ಚೆ ಆಗಿದೆ.
ಸರ್, ಅನುಷ್ಠಾನ ಸಮಿತಿಗೆ ತಮ್ಮ ಅನುಷ್ಠಾನ ಸಮಿತಿ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಸರ್ಕಾರ ಮಾಡಿದೆ, ಅದಕ್ಕೆ ಕಾರ್ಯಕರ್ತರನ್ನು ನೇಮಿಸಬೇಕು ಅನ್ನುವಂಥದ್ದು ಸಿ ಎಂ ಹೇಳಿದ್ರು. ಸೊ ಇದನ್ನ ಸರ್ಕಾರದ ದುಡ್ಡನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡ್ತಾ ಇದ್ದಾರೆ ಅನ್ನುವಂಥ ಟೀಕೆಯನ್ನ ಈಗ ಬಿಜೆಪಿ ಮತ್ತು ಹೇಳಿದ್ರು.
ಹ್ಞೂ ನೋಡಿ, ಅಂಥದ್ದು ಯಾವುದು ಕಾರ್ಯಕರ್ತರು ಏನಿದಾರಲ್ಲ ಅವರು ಭಾಳ ಆದ್ರೆ ನಮ್ಗೆ ಸಹಾಯ ಸಹಕಾರ ಮಾಡೋಕ್ಕೆ ಬರ್ತಾರೆ. ಅಲ್ಲೆಲ್ಲನೂ ಕೂಡ ಸಂಬಂಧಿಸಿದ ತಹಶೀಲ್ದಾರ್ ಇರ್ತದೆ, ತಮ್ಮ ಇಲಾಖೆ ಅಧಿಕಾರಿಗಳಿರ್ತಾರೆ. ಏನಿದು ನಾವು ಅಷ್ಟೇ ಮಾಡಿದಂತಲ್ಲ, ಹಿಂದಿನ ಸರ್ಕಾರಗಳೇನು ಮಾಡಿಲ್ವಾ? ಫಲಾನುಭವಿಗಳು ಪ ಸಮಾವೇಶ ಮಾಡಿಲ್ವ ಅವರು? ಅವಾಗ ಎಲ್ಲಿ ಹೋಗಿತ್ತಂತೆ ಟೀಕೆ ಮಾಡೋಕ್ಕೆ? ಅಷ್ಟೇ ಯಾಕೆ ಕೆಂಪೇಗೌಡರು ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಬಂದಾಗ ಎಷ್ಟು ಖರ್ಚಾಗಿದೆ ಅಂತ ತೆಗೆದು ನೋಡಿ. ಪ್ರಧಾನಮಂತ್ರಿ ಬಂದಾಗ ಆ ಚಾರ್ಜಿಗಿಂತ ಜಾಸ್ತಿ ಖರ್ಚಾಗಿದೆ. Right.
Sir, D C M ವಿಚಾರದ ಏನಾದ್ರು ಪ್ರಸ್ತಾಪ ಆಗಿದೆ ಸರ್? ಡಿ ಸಿ ಎಂ ವಿಚಾರ.
ಡಿ ಸಿ ಎಮ್ ವಿಚಾರ ಇವತ್ತೊಂದು ದಿವಸ ಹೈಕಮಾಂಡ್ ಹೇಳಿದಿಷ್ಟೇ, ಈಗ ನಮಗೆ ಲೋಕಸಭಾ ಚುನಾವಣೆ ಮಹತ್ವದಿದೆ, ದಯವಿಟ್ಟು ಬಹಿರಂಗ ಹೇಳಿಕೆ ಕೊಡಬೇಡಿ ಅಂತ ನಾನು ಹೇಳಿದ್ದಾರೆ.